ನವೆಂಬರ್ ಇಪ್ಪತ್ತಕ್ಕೆ ಬಹುಶಃ ಎರಡೂವರೆ ವರ್ಷ ಆಯಿತು.
ಇವತ್ತು
ಭಾಳ ಉತ್ತಮವಾದಂಥ ಆಡಳಿತವನ್ನು ಬಹುಶಃ ಇಡೀ ದೇಶದಲ್ಲಿ ಯಾವೊಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಆಡಳಿತವನ್ನು ಸನ್ಮಾನ್ಯ ನೆಚ್ಚಿನ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬ್ರವರು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಕೊಡೋದ್ರ ಮುಖಾಂತರ ರಾಜ್ಯದ ಕಟ್ಟೆ ಕಡೆ ಸಮುದಾಯದವರಿಗೆ, ಬಡವರಿಗೆ, ಕಡು ಬಡವರಿಗೆ ಸರ್ಕಾರದ ಸವಲತ್ತು ಮುಟ್ಟುವಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಬಹುಶಃ ಈ ದೇಶದಲ್ಲಿ ಯಾರೂ ಕೂಡ ಸಮರ್ಪಕವಾಗಿ ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡ್ತಾರೆ, ಆ ನಂತರ ಅದನ್ನು ಇಂಪ್ಲಿಮೆಂಟ್ ಮಾಡಲ್ಲ. ಸೊ ನಮ್ಮ ರಾಜ್ಯದಲ್ಲಿ ಏನು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದರು ಅದನ್ನು ಸಂಪೂರ್ಣವಾಗಿ ಇವತ್ತು ಮೂವತ್ತು ತಿಂಗಳುಗಳ ಕಾಲ ಪಂಚ ಗ್ಯಾರಂಟಿನ ನಡೆಸ್ಕೊಟ್ಟಿದ್ದಾರೆ, ಮುಂದೆ ಕೂಡ ನಡೆಸ್ತಾರೆ. ಬಹುಶಃ ನಮ್ಮ ರಾಜ್ಯದ ಬಡತನದ ವ್ಯವಸ್ಥೆ ರೇಖೆ ಏನಿದೆ, ಬಹುಶಃ ಎಲ್ಲರೂ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗಿದೆ.
ಸೊ ಇನ್ನು ಎರಡೂವರೆ ವರ್ಷ ರಿಮೈನಿಂಗ್ ಅವರೇ ಆಡಳಿತ ಮಾಡಿ ಉತ್ತಮ ಆಡಳಿತ ಕೊಡ್ತಾರೆ ಅಂತೀರ ಸರ್?
ಏ ಸರಿ ಕೇಳ್ತೀರಿ ಈಗಾಗಲೇ, ಈಗ ಪದೇ ಪದೇ ನಿಮ್ಮ ಇದನ್ನು ಕೇಳ ಈಗ ಅವರು ನೋಡ್ರಿ, ಈಗ ಹೈಕಮಾಂಡ್ ತೀರ್ಮಾನ ನಮ್ಮ ಪಕ್ಷದಲ್ಲಿ ಅಂತಿಮ.
ಅಲ್ಲ, ಎರಡೂವರೆ ವರ್ಷ ಆಗಿದೆ ಸರ್, ಇನ್ನೂ ಒಂದು
ಈಗಾಗಲೇ ಎಲ್ಲರೂ ಕೂಡ ನಿಮ್ಗೆ ಹೇಳಿದ್ದಾರೆ, ಐದು ವರ್ಷ ಸಂಪೂರ್ಣ ಸಿ ಎಂ ಅಂತ ಹೇಳಿದರೆ ಪದೇ ಪದೇ ಕೇಳೋದ್ರಿಂದ ಇದೇನಾಗ್ತದೆ, ಎಲ್ಲ ಎಲ್ಲ ಸಚಿವರುಗಳು ಎಲ್ಲರೂ ಹೇಳಿದ್ದಾರೆ. ಅದನ್ನು ಇನ್ನೊಂದು ಅರ್ಥ ಕಲ್ಪಿಸ್ತಕ್ಕಂಥದ್ದು ಬೇಡ. ನಾವು ಟಿ ವಿಲಿ ನಿಮ್ಮ ಮಾಧ್ಯಮದಲ್ಲಿ ನೋಡಿ ನೋಡಿ ಜನರಿಗೆ ಬೇರೆ ಇಲ್ಲನಪ್ಪ ಅನ್ನೋ ರೀತಿ ಆಗಿದೆ.
ಅತಿ ಹೆಚ್ಚು ದಾಖಲೆ
ಕರ್ನಾಟಕದ ಮಟ್ಟಿಗೆ ದಾಖಲೆ ಆಗ್ತದೆ ಸರ್.
ಡೆಫಿನೆಟ್ಲಿ ಮಾಡ್ತಾರೆ. ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿದ್ದು ದಾಖಲೆ ಆಗ್ತದೆ, ಅವಧಿ ಮಾಡಿದ್ದು ದಾಖಲೆ ಆಗ್ತದೆ.
ಸರ್. ಈಗ ತಾವು
ಈಗ ನೋಡ್ರಿ, ಅವರು ಸ್ಪಷ್ಟಪಡಿಸಿದ್ದಾರೆ, ಅದನ್ನು ಪದೇ ಪದೇ ಹೇಳ್ತಕ್ಕಂಥದ್ದು ಬೇಡ. ನಮ್ಮ ಸೀನಿಯರ್ ಲೀಡರ್ಸ್ ಅನೇಕ ಮಿನಿಸ್ಟರ್ಸ್ಗಳು ಹೇಳಿದ್ದಾರೆ, ಹೈಕಮಾಂಡ್ ಹೇಳಿದೆ, ಎಲ್ಲರೂ ಹೇಳ್ಯಾರ. ಅದು ಗೊಂದಲ ಸೃಷ್ಟಿ ಮಾಡೋದು ಬೇಡ.
ಅಲ್ಲ, ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪಕ್ಷ ಮಾತ್ರ ಗೆಲ್ಲುತ್ತಾ ಅಂತ ಹೇಳಿ.
ಆಡಳಿತ ಕಂಥದಕ್ಕೆ ನೀವು ಸ್ವಲ್ಪ ಜನರಿಗೆ ಏನು ಕಾರ್ಯಕ್ರಮಗಳು ಇಟ್ಟಿದಾರಲ್ಲ ಅದನ್ನು ಸ್ವಲ್ಪ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸ ಮಾಡಿರಿ. ಡೆಫಿನೆಟ್ಲಿ ಮುಂದೆ ಒಳ್ಳೇದಾಗ್ತದೆ.
ಅಲ್ಲ ಸರ್, ತಾವು ಕೂಡ ದೆಹಲಿಗೆ ಹೋಗಿದ್ರಿ, ದೆಹಲಿಯಲ್ಲಿ ಒಂದ್ ಎರಡು ಮೂರು ದಿನ ಇದ್ರಿ. ಸಚಿವ ಸಂಪುಟ ವಿಸ್ತರಣೆ ಅಂತ ಹೇಳ್ತಿದ್ದಾರೆ ಸರ್, ಏನ್ ಹೇಳ್ತೀರ?
ರಚನೆ ಆಗ್ತದೆ,
ಈಗ ಡೆಲ್ಲಿನಲ್ಲಿ ನಮ್ಮ ಸಹೋದರ ಸಂಸದರಿಗೆ ಹೊಸ ಬಿಲ್ಡಿಂಗ್ ಕೊಟ್ಟಿರೋದ್ರಿಂದ ಸೊ ಅದಕ್ಕೆ ಹೋಗಿದ್ದೆ, ಆ ಇಶ್ಯೂಗೆ ಹೋಗಿದ್ದೆ. ಅದಕ್ಕೆ ಇನ್ನೊಂದು ಅರ್ಥ ಕಲ್ಪಿಸೋದೇನು ಬೇಡ. ಸೂಕ್ತ ಸಂದರ್ಭದಲ್ಲಿ ಏನು ತೀರ್ಮಾನ ಆಗ್ತೈತೆ ನಿಮ್ಮ ಮುಂದೆ ಚರ್ಚೆ ಮಾಡ್ತೀವಿ.
ನಿಮ್ಮ ಸಹೋದರರು, ನಮ್ಮ ಸಹೋದರರು ಕೂಡ ಒಬ್ಬ ಸಚಿವ ಸ್ಥಾನದ ಆಕಾಂಕ್ಷಿ,
ಅಲ್ರಿ, ಈಗ
ಆಕಾಂಕ್ಷಿ ಇದ್ದಾರೆ
ಮೂರು ಬಾರಿ ಎಮ್ ಎಲ್ ಎ ಆಗ್ಯಾರ, ಅವ್ರಿಗೆ ಅರ್ಹತೆ ಐತೆ ಅಂತ ಹೇಳ್ತಿದ್ದಾರೆ ಸರ್.
ತಪ್ಪೇನಾಯ್ತು? ಈಗೇನಾದರೂ ರೀಶಫಲ್ ಆದರೆ ಕೇಳ್ತೀವಿ, ತಪ್ಪೇನು? ಆ ಥರ ಅಲ್ಲ, ಬಟ್ ಅಲ್ಟಿಮೇಟ್ಲಿ ಹೈಕಮಾಂಡ್ ಡಿಸಿಷನ್ನು ಅಂತಿಮ.
ನೀವು ಸಚಿವ ಸ್ಥಾನದ ಆಕಾಂಕ್ಷಿ ಸರ್.
ನೋಡ್ರಿ, ಈಗ ಮೂರು ಸತಿ ಎಲೆಕ್ಟ್ ಆಗಿದ್ವಿ, ಜನರ ನಿರೀಕ್ಷೆ ಇದೆ, ಕೆಲಸ ಮಾಡಬೇಕು, ಹೆಚ್ಚು ಕೆಲಸ ಮಾಡ್ತಕ್ಕಂಥ ಉತ್ಸಾಹ ಇದೆ. ಸೊ ಮಾಡಿರಿ ಅಂತ ಕೇಳ್ತೀವಿ. ಅಲ್ಟಿಮೇಟ್ಲಿ ನಾಯಕರ decision, high command decision.
Sir, K M F ಅಧ್ಯಕ್ಷ ಸ್ಥಾನ ಏನಾಗ್ಬೋದು ಸರ್? ನಂಜೇಗೌಡರು ಕೂಡ ನನಗೆ ನನಗೆ ಅದೇ ಸ್ಥಾನ ಕೊಡಬೇಕಿಲ್ಲ ಅಂದ್ರೆ ಸಚಿವ ಸ್ಥಾನ ಕೊಡಬೇಕು ಅಂತ ಡಿಮಾಂಡ್ ಇಟ್ಟಿರ್ತಕ್ಕಂಥದ್ದು ಸರ್.
ಈಗ ಅದು ಅದು ಪ್ರಸಂಗ ಬಂದಾಗ ಡೆಫಿನೆಟ್ಲಿ ನಿಮಗೆ ಮಾತಾಡಿ ಬರಲಿ, ಬಂದಾಗ ನಿಮ್ಮ ಊಟ ಹಂಚ್ಕೊಂತೀನಿ.
ಅಲ್ಲ, ಕೆ ಎಂ ಎಫ್ ಬಂದೇ ಬರ್ತದಲ್ಲ ಸರ್, ಈಗ ಅದು ಬಂದೇ ಬರ್ತೈತಲ್ಲ ಸರ್ ಈಗ ಅದು.
ಇನ್ನ ಏನೇ ಇಲ್ದನ ಈ ನಮ್ಮ ನಮ್ಮಲ್ಲೇನೆ ಕಾಂಪಿಟೇಷನ್ ಸೃಷ್ಟಿ ಮಾಡಬೇಡ್ರಿ.
ನಿಮ್ಮದು ಸರ್, ತಾವು ಯಾವ್ದನ್ನ ಇದನ್ನ ಮಾಡಿ ಈಗ ನಂಜೇಗೌಡರು ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್, ಈಗ ಸಚಿವ ಸ್ಥಾನ ಸರ್
ನಮ್ಮ ನಮ್ಮಲ್ಲೇ
ನಿಮ್ದೊಂದು ಮೊನ್ನೆ ದೆಹಲಿಯಿಂದ ಒಂದು ಸೋಷಿಯಲ್ ಮೀಡಿಯಾದಾಗ ಭಾಳ ವೈರಲ್ ಆಗ್ತಿದೆ ಸರ್ ವಿಡಿಯೋ, ನೀವು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತಾಡೋದು.
ಏನು ಈ ಕಾಮನ್ ಅದೇನು ಈಗ ನಮ್ಮ ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾತಾಡಿ ತಪ್ಪು, ಅದು ಚರ್ಚೆ ಮಾಡೋದ್ರಲ್ಲಿ ತಪ್ಪೇನಿದೆ? ಸಚಿವರುಗಳ ಜೊತೆನೂ ಚರ್ಚೆ ಮಾಡ್ತೀವಿ. ಈಗ ಬುಧವಾರ ದಿನ ಜಾರ್ಜ್ ಸಾಹೇಬರು ಬರ್ತಾ ಇದ್ದಾರೆ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಮಾಡಲ್ವಾ? ಸೊ ಅದಕ್ಕೆ ಹೊಸ ಅರ್ಥ ಕಲ್ಪಿಸ್ತಕ್ಕಂಥದ್ದು ಏನಿಲ್ಲ. ಸೊ ಮುಂದಿನ ತೀರ್ಮಾನಗಳು ನಿಮ್ಮೆಲ್ಲ ಸಹಕಾರ ಇರಲಿ.
ತಮ್ದೇನು ಆಯ್ಕೆ ಇರ್ತದೆ ಸರ್? ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಆಯ್ಕೆ ಇರ್ತದ, ಸಚಿವ ಸ್ಥಾನದ ಸಚಿವ ಸ್ಥಾನ ಆಯ್ಕೆ ಇರ್ತದೆ?
ಹಂಗೆ ಕೇಳಿದ್ರೆ ಏನು ಹೇಳಿ ಸಿಚುವೇಶನ್
ಹೌದು ಸರ್, ಈಗ ಯಾಕಂದ್ರೆ ಸರ್ ಈಗ ನೋಡಿ ಸರ್, ಈಗ ಏನು ತಮ್ಮ ಆಯ್ಕೆ ಯಾವ್ದಾಗಿರ್ತದೆ ಸರ್?
ಈಗ ಅಲ್ರಿ, ಈಗ ಯಾವ್ದು ಚುನಾವಣೆ ಬಂದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು.
ಈಗ ಕೆ ಎಂ ಎಫ್ ಬಂದೇ ಬರ್ತದೆ ಸರ್.
ಏನೇ ಇಲ್ದಾನ
ಈಗ ಕೆ ಎಂ ಎಫ್ ಅನ್ನ ಸರ್ ಕ್ಲೇಮ್
ಕೆ ಎಂ ಎಫ್ ಬರ್ತಲ್ಲ
ಬಂದಾಗ ಡೆಫಿನೆಟ್ಲಿ ನಿಮ್ಮ ಜೊತೆಗೆಲ್ಲ ಹಂಚ್ಕೊಂತೀನಿ ನಡ್ರಿ ಬಂದಾಗ.
ಮಾಡ್ಕೊಳ್ತಾರೆ ಸರ್, ಕ್ಲೇಮ್ ಮಾಡ್ಕೊಳ್ತಾ ಇದ್ದಾರೆ ಸರ್ ಈಗ.
ಓಕೆ.
ಅದನ್ನು ಸುಮ್ಮನೆ ಇಲ್ಲೇ ಟೆಂಪ್ಟ್ ಎಬ್ಬಿಸಿ ಎಲ್ಲರಿಗೂ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.